Agrahara ಜೈಲಲ್ಲಿ ಒಬ್ಬರು TV ಕೇಳ್ತಾರೆ, ಒಬ್ಬರು ಊಟ ಕೇಳ್ತಾರೆ, ಒಬ್ಬರು ಬಿಸಿಲು ಕೇಳ್ತಾರೆ, ಒಬ್ಬರು ಕಂಬಳಿ ಕೇಳ್ತಾರೆ. ಇನ್ನು ಕೆಲವು ಖೈದಿಗಳು ಬೀಡಿಗೆ ಡಿಮ್ಯಾಂಡ್ ಮಾಡ್ತಾ ಇದ್ದಾರಂತೆ. ಜೈಲಲ್ಲಿ ಖೈದಿಗಳಿಂದ ಸಿಕ್ಕವರಿಗೆ ಬೀಡಿ ಕೊಡಿಸಿ ಬೀಡಿ ಕೊಡಿಸಿ ಅಂತ ಹೇಳಿ ಬೇಡಿಕೆ ಇಡ್ತಾ ಇದ್ದಾರೆ. ಜೈಲಿನ ಅಕ್ರಮ ಹೊರಬಂದಂಥ ಹಿನ್ನೆಲೆಯಲ್ಲಿ ಎಲ್ಲವೂ ಸ್ತಬ್ಧವಾಯಿತಲ್ಲಿ ಜೈಲಲ್ಲಿ, ಬೀಡಿಗೂ ಗತಿ ಇಲ್ಲದಂತಾಯಿತು. ಅಕ್ರಮಗಳ ಎಲ್ಲ ಬಾಗಿಲನ್ನು SP Anshukumar ಇಲ್ಲಿ ಮುಚ್ಚಿಸ್ಬಿಟ್ಟಿದ್ದಾರೆ. ಹೀಗಾಗಿ ಅಡಿಕ್ಟ್ ಆಗಿಬಿಟ್ಟಿರ್ತಾರಲ್ಲ, ಒಬ್ರಿಗೆ ಯಾರಿಗೋ ಬೀಡಿ ಸೇದಬೇಕು, ಸಿಗರೇಟ್ ಸೇದಬೇಕು, ಇನ್ಯಾರಿಗೋ ಕಾಫಿ ಬೇಕು, ಟೀ ಕುಡಿಬೇಕು, ಇನ್ಯಾರಿಗೋ ಏನೋ ತಿಂಡಿ ತಿನ್ನಬೇಕು, ಈ ಥರದ್ದು ಏನೋ ಇದೆ, ಇನ್ಯಾರಿಗೋ ಮದ್ಯ ಬೇಕು. ಸೊ ಈ ಥರದ ಅಡಿಕ್ಷನ್ಸ್ಗೆ ಒಳಗಾಗಿರ್ತಾರಲ್ಲ, ಅವರೆಲ್ರಿಗೂ ಆ ಟೈಮ್ ಆದರೂ ಅಥವಾ ಅವ್ರಿಗೆ ಅದು ಬೇಕು ಅನ್ಸುತ್ತಾ ಬೇಕು, ಅವ್ರಿಗೆ ಬೀಡಿ ಸಿಗರೇಟ್ ಕೊಡಬೇಕು ಅಂಥೇಳಿ ಸಿಕ್ ಸಿಕ್ ಸಿಬ್ಬಂದಿಗೆ ಬೇಡಿಕೆ ಇಡ್ತಾ ಇದ್ದಾರೆ. ಶಂಕಿತ ಉಗ್ರನ ಶವರ್ಮಾಗೂ ಬ್ರೇಕ್ ಬಿದ್ದುಬಿಟ್ಟಿದೆ. ಶವರ್ಮಾ ತರಿಸ್ಕೋತಾ ಇದ್ದಂತ ಅಲ್ಲಿಗೆ ಐಸಿಸ್ ಟೆರರಿಸ್ಟ್ ಬಿಸ್ನೆಸ್ಗೂ ಬ್ರೇಕ್ ಬಿದ್ದುಬಿಟ್ಟಿದೆ. ಇಲ್ಲಿ ಜೈಲಲ್ಲಿ ಚಿಕನ್ ಮಟನ್ ಶವರ್ಮಾ ಮಾರ್ತಾ ಇದ್ದ ಶಕೀಲ್ ಹಮೀದ್ ಮನ್ನಾ ಅಂತ ನೋಡಿ, ಇವನು ಜೈಲಲ್ಲೇ ಚಿಕನ್ ಮಟನ್ ಶವರ್ಮಾ, ಇಲ್ಲಿ ಕೇಳಿದ್ರೆ ಜೈಲಲ್ಲಿ ಅಷ್ಟೇ ಊಟ, ಇಷ್ಟು ಗ್ರಾಮ್ ಅಷ್ಟು ಗ್ರಾಮ್ ಎಲ್ಲ ಹೇಳ್ತಾರೆ, ಅದು ಹೆಂಗೆ ಮಾರ್ತಿದ್ದ ಗೊತ್ತಿಲ್ಲ ಇವನು. Chicken mutton shawarma. So ISIS terrorist Manna ವ್ಯಾಪಾರವನ್ನು ಕೂಡ SP ಬಂದ್ ಮಾಡಿಸ್ಬಿಟ್ಟಿದ್ದಾರೆ. ಸಂಜೆ ವೇಳೆ ಇತರ ಖೈದಿಗಳಿಗೆ ಚಿಕನ್ ಮಟನ್ ಶವರ್ಮಾ ಮಾರಾಟ ಆಗ್ತಾ ಇತ್ತಾ. ಶವರ್ಮಾ ಮಾಡೋದಕ್ಕೆ ಹೊರಗಿಂದ ಐಟಮ್ ತರಿಸ್ತಾ ಇದ್ದಂಥ ಶಕೀಲ್ ಹಮೀದ್ ಇವನು ಮಾರಾಟ ಮಾಡಿ ಬಂದ ಹಣದಲ್ಲಿ ಜೈಲು ಅಧಿಕಾರಿಗಳಿಗೂ ಪಾಲಿತ್ತು ಅಂತ ಆರೋಪ ಕೂಡ ಇದೆ ಇಲ್ಲಿ. ಇದೀಗ ಶಕೀಲ್ ಹಮೀದ್ ಮನ್ನಾ ಶವರ್ಮಾ ಮಾರಾಟಕ್ಕೂ ಬ್ರೇಕ್ ಬಿದ್ದಿದೆ.